ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು jyothishya ವಿಚಾರದಲ್ಲಿ ಈ mesharashi ಅಥವಾ ಮೇಷಲಗ್ನ, ಯಾರ್ಯಾರು mesharashi ಅಥವಾ ಮೇಷಲಗ್ನದಲ್ಲಿ ಹುಟ್ಟಿರ್ತೀರೋ ಅವರ ಒಂದು ಸೆಪ್ಟೆಂಬರ್ ತಿಂಗಳ ಭವಿಷ್ಯ, mesharashi ಹೊರತು ಸೆಪ್ಟೆಂಬರ್ ತಿಂಗಳಲ್ಲಿ ಯಾವ ರೀತಿ ಒಂದು ಯೋಗಗಳಿದೆ, ಯಾವ ರೀತಿ ಒಂದು ಲೋಪದೋಷಗಳಿದೆ, ಯಾವ ಗ್ರಹ ಹೆಚ್ಚು ಶುಭ ಫಲ ಕೊಡುತ್ತೆ, ಯಾವ ಗ್ರಹಗಳು ಸ್ವಲ್ಪ ಎಫೆಕ್ಟ್ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ನೋಡಿ, mesharashi ಯಲ್ಲಿ ಮೊದಲನೇದಾಗಿ ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಕೃತಿಕಾ ನಕ್ಷತ್ರ, ಈ ಮೂರು ನಕ್ಷತ್ರದವರಿಗೆ mesharashi ಆಗ್ತದೆ. ಆ ಮೂರು ನಕ್ಷತ್ರದಲ್ಲಿ ಅತ್ಯಂತ ಹೆಚ್ಚು ಶುಭ ಫಲಗಳನ್ನು ಅನುಭವಿಸ್ತಕ್ಕಂಥವ್ರು mesharashi ಅಥವಾ ಮೇಷ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರು ಅಶ್ವಿನಿ ನಕ್ಷತ್ರ, ಬ ಕೃತಿಕಾ ನಕ್ಷತ್ರ. ಈ ಎರಡು ನಕ್ಷತ್ರಕ್ಕೆ ಶೇಕಡ ಎಪ್ಪತ್ತೆಪ್ಪತ್ತು ಭಾಗದಷ್ಟು ಫಲಗಳಿದೆ. ನೋಡಿ, ವಿಶೇಷವಾಗಿ ನಿಮಗೆ mesharashi ಯವರಿಗೆ ರಾಹು ಬಲ ಇರೋದಿಲ್ಲ. ರಾಹು ಹನ್ನೆರಡನೇ ಭಾವದಲ್ಲಿರ್ತಕ್ಕಂಥದ್ದು, ಹೆಚ್ಚು ಸಂಚಾರ ಆಗ್ತಕ್ಕಂಥದ್ದು, ಸಿಕ್ಕಾಪಟ್ಟೆ ಟ್ರಿಪ್ ಆಗ್ತಕ್ಕಂಥದ್ದು, ಖರ್ಚು ಸಿಕ್ಕಾಪಟ್ಟೆ ವೇಸ್ಟ್ ಆಗ್ತದೆ, ದುಡ್ಡು ವೇಸ್ಟ್ ಆಗ್ತಕ್ಕಂಥದ್ದು, ಖರ್ಚಾಗ್ತಕ್ಕಂಥದ್ದು, ಸಂಚಾರ ಮಾಡ್ತಕ್ಕಂಥದ್ದು, ಅಥವಾ ಅಪರಿಚಿತರ ಪರಿಚಯ ಆಗ್ತಕ್ಕಂಥದ್ದು, ಅಪರಿಚಿತರ ಅಪರಿಚಿತರಿಂದ ಅಥವಾ ಹೊಸಬರಿಂದ, ಯಾರಾದರೂ ಹೊಸಬರಿಂದ ಅಪರಿಚಿತರಿಂದ ಮೋಸವಾಗ್ತಕ್ಕಂಥದ್ದು ಇರಬಹುದು. ಇದೊಂದು ಸ್ವಲ್ಪ ವಿಚಾರಗಳಲ್ಲಿ ಹುಷಾರಾಗಿರ್ಬೇಕಾಗ್ತದೆ. ಸ್ವಲ್ಪ ಟ್ರಾವೆಲಿಂಗ್ ಅಲ್ಲಿ ಏನಾದ್ರು ಅಲ್ಲೂ ಸ್ವಲ್ಪ ಏನಾದ್ರು ಸಣ್ಣ ಪುಟ್ಟ ಸಮಸ್ಯೆ ಸಿಗಲ್ತಕ್ಕಂಥ ಸಮಸ್ಯೆ ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ mesharashi ಅಥವಾ ಮೇಷ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ. ಈ ಒಂದು ವರ್ಷದ ಸಂಪೂರ್ಣವಾಗಿ mesharashi ಯವರಿಗೆ ಗುರುಬಲ ಇರ್ತಕ್ಕಂಥದ್ದು, ಗುರು ಎರಡನೇ ಮನೆಯಲ್ಲಿ ಮೃಗಶಿರಾ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು, ರಾಶಿಯಾಧಿಪತಿ ಲಗ್ನಾಧಿಪತಿ ಆಗಿರ್ತಕ್ಕಂಥ ಕುಜ ಮೂರನೇ ಭಾವದಲ್ಲಿ ಕೂತ್ಕೊಂಡಿದ್ದಾನೆ. ಸೊ ಇದರಿಂದ ಏನು ಫಲಗಳು? ವಿದ್ಯಾಭ್ಯಾಸಕ್ಕೆ ತುಂಬಾ ಅನುಕೂಲ ಆಗುತ್ತೆ, ಆರೋಗ್ಯದ ವಿಚಾರದಲ್ಲಿ ಅನುಕೂಲ ಆಗ್ತದೆ, ಫೈನಾನ್ಸ್ ದುಡ್ಡು ಬರಬೇಕಾಗಿರ್ತಕ್ಕಂಥ ದುಡ್ಡು ರಿಟರ್ನ್ಸ್ ಬರ್ತಕ್ಕಂಥದ್ದು, ಸೇವಿಂಗ್ಸ್ ಆಗ್ತಕ್ಕಂಥದ್ದು, ಉದ್ಯೋಗದಲ್ಲಿ ಸ್ವಲ್ಪ ಲಾಭ ಹೆಚ್ಚಾಗ್ತಕ್ಕಂಥದ್ದು, ಅಥವಾ ಯಾರಾದರೂ ವ್ಯಾಪಾರ ವಹಿವಾಟು ಮಾಡ್ತಾ ಇದ್ರೆ, ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ರೆ ಅವ್ರಿಗೆ ಹೆಚ್ಚು ಧನಲಾಭ ಬರ್ತಕ್ಕಂಥದ್ದು, ಪಿತ್ರಾರ್ಜಿತ ಆಸ್ತಿ ಬರ್ತಕ್ಕಂಥದ್ದು, ಯಾರಾದ್ರೂ ಕೇಸ್ ಲಿಟಿಗೇಷನ್ ಇದ್ರೆ ನಿಮ್ಮ ಮನೆಯಲ್ಲಿ ಭೂಮಿ ವ್ಯಾಜ್ಯಗಳು, ಕೇಸು ಲಿಟಿಗೇಷನ್, ಸ್ವಂತ ಮನೆ, ವಾಹನ, ಏನೇ ಒಂದು ವಿಚಾರ ಇರ್ಬೋದು, ಅದೆಲ್ಲ ನಿಮ್ಮ ಪ ನಿಮ್ಮ ಕಡೆ ಬರ್ತಕ್ಕಂಥದ್ದು. ಅದರಿಂದ ಅಕಸ್ಮಾತ್ ಅಟ್ಲೀಸ್ಟ್ ಅದು ಹೆಚ್ಚು ಭೂಮಿಯಿಂದ ಹೆಚ್ಚು ಧನಲಾಭ ಉಂಟಾಗ್ತಕ್ಕಂಥದ್ದು ಇರ್ಬೋದು, ತಂದೆ ಕಡೆಯಿಂದ ಫೆಸಿಲಿಟಿ ಸಿಗ್ತಕ್ಕಂಥದ್ದು, ಉದ್ಯೋಗ ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಪ್ರಾಫಿಟ್ ಹೆಚ್ಚಾಗಿ ಬರತಕ್ಕಂಥದ್ದು ಈ ಸೆಪ್ಟೆಂಬರ್ ತಿಂಗಳಲ್ಲಿ ಖಂಡಿತವಾಗ್ಲೂ ಸಿಗುತ್ತೆ. ಅದರಲ್ಲೂ ಭೂಮಿಯಿಂದ, ಕೃಷಿಯಿಂದ, ತಂದೆ ಮನೆ, ತಂದೆಯ ಒಂದು ಕೆಲಸದಿಂದ, ಅಥವಾ ಯಾವುದಾದ್ರೂ ನಿಮಗೆ ರಿಯಲ್ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತದೆ ಅದರಿಂದ ಲಾಭ ಆಗ್ತಕ್ಕಂಥದ್ದು. ಭೂಮಿ ಸೇಲ್ ಮಾಡೋರಿಗೆ ಅಥವಾ ಭೂಮಿ ತ ಭೂಮಿ ತಗೊಳ್ಳೋರಿಗೆ, ಮನೆ ಕ ಮನೆ ಮನೆಗಳ ವಿಚಾರ, ಮನೆ ಕಟ್ಟೋದಕ್ಕಿರ್ಬೋದು, ಮನೆ ಪ್ಲಾನ್ ಮಾಡೋದಕ್ಕಿರ್ಬೋದು, ಎಲ್ಲದಕ್ಕೂ ಈ ಒಂದು ಸೆಪ್ಟೆಂಬರ್ ತಿಂಗಳು ಸ್ವಲ್ಪ ಅನುಕೂಲ ಆಗ್ತದೆ. ಗುರುಬಲ ಇರೋದ್ರಿಂದ ದುಡ್ಡು ಕಾಸು ವಿಚಾರದಲ್ಲಿರ್ಬೋದು, ಆ ಮನೆಯಲ್ಲಿ ಶುಭ ಕಾರ್ಯಗಳ ವಿಚಾರದಲ್ಲಿರ್ಬೋದು, ಆಧ್ಯಾತ್ಮಿಕ ವಿಚಾರದಿರ್ಬೋದು, ತೀರ್ಥಕ್ಷೇತ್ರಗಳ ಪ್ರಯಾಣ ಮಾಡ್ತಕ್ಕಂಥದ್ದು, ಈ ಎಲ್ಲದಕ್ಕೂ ಸೆಪ್ಟೆಂಬರ್ ತಿಂಗಳು mesharashi ಯಲ್ಲಿ ಮೇಷ ಲಗ್ನದವ್ರಿಗೆ ವಿಶೇಷವಾಗಿ ಅಶ್ವಿನಿ ನಕ್ಷತ್ರ, ಕೃತಿಕಾ ನಕ್ಷತ್ರಕ್ಕೆ ತುಂಬಾ ಹೆಚ್ಚು ಲಾಭ ಇರುತ್ತೆ. ಭರಣಿ ನಕ್ಷತ್ರದವರಿಗೆ ಕೇವಲ ಐವತ್ತು ಪರ್ಸೆಂಟ್ ಮಾತ್ರ ಲಾಭ ಇರುತ್ತೆ.
ಸೊ ಹಾಗಾಗಿ ನಿಮ್ಗೆ ಮೂರನೇ ಮನೆಯಲ್ಲಿ ಕುಜ ಇರತಕ್ಕಂಥದ್ದು ಸ್ವಲ್ಪ ಈ ಅಣ್ಣ ತಮ್ಮಂದ್ರ ನಡುವೆ ಒಂದಷ್ಟು ಮನಸ್ತಾಪಗಳು, ಜಗಳ ಬರ್ತದೆ. ಆದ್ರೆ ಸ್ವಲ್ಪ ಲಾಭನೂ ಇರುತ್ತೆ, ಅವರಿಂದ ಸಪೋರ್ಟ್ ಸಿಗೋದಿರುತ್ತೆ. ಅಷ್ಟೇ ರೀತಿ ನೀವು ನೀವೇ ಕಿತ್ತಾಡ್ಕೊಳ್ತಕ್ಕಂಥ ಸಮಸ್ಯೆನೂ ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಆ ಭೂಮಿಯಿಂದ ಸ್ವಲ್ಪ ಲಾಭ ಕೊಡ್ತಕ್ಕಂಥದ್ದು, ವಾಹನಗಳಿಂದ ಹೆಚ್ಚು ಅನುಕೂಲ ಆಗ್ತಕ್ಕಂಥದ್ದು ಇರ್ತದೆ. ಆದರೆ ವಿಶೇಷವಾಗಿ ಹುಷ ಹುಷಾರಾಗಿರ್ಬೇಕಾಗಿರ್ತಕ್ಕಂಥದ್ದು ಸ್ನೇಹಿತರ ಜೊತೆ ಎಲ್ಲಾದ್ರೂ ಸಿಕ್ಕಾಪಟ್ಟೆ ತುಂಬಾ ಲಾಂಗ್ ಡ್ರೈವ್ ಹೋಗ್ಬೇಕಾದ್ರೆ ವೆಹಿಕಲ್ಸ್ ಅಲ್ಲಿ ಸ್ವಲ್ಪ ಅಪಾಯಕ್ಕೆ ಸಿಕ್ಕಾಕೊಳ್ತಕ್ಕಂಥದ್ದು, ಅಥವಾ ಸ್ವಲ್ಪ ಗಲಾಟೆಗಳು, ಆ ಸಣ್ಣ ಪುಟ್ಟ ಮನಸ್ತಾಪಗಳು, ಆಪಾದನೆಗಳು, ನಿಂದನೆಗಳು ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ ಮೇಷರಾಶಿಯವರ ಅಥವಾ ಮೇಷ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ. ಯಾಕಂದ್ರೆ ಕುಜ ಇಲ್ಲಿ ಆರಿದ್ರ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು, ರಾಹುವಿನ ನಕ್ಷತ್ರದಲ್ಲಿ. ರಾಹು ಹನ್ನೆರಡನೇ ಭಾವದಲ್ಲಿರೋದ್ರಿಂದ, ಲಾಸ್ ಹೌಸ್ ಅಲ್ಲಿ ಇರೋದ್ರಿಂದ ನೀರಿ ನೀರು ಇರೋ ಕಡೆ, ಹೆಚ್ಚಾಗಿ ಆಳ ಇರೋ ಕಡೆ ಎಲ್ಲ ಹೋಗ್ಬಾರ್ದು, ಹುಷಾರಾಗಿರ್ಬೇಕಾಗ್ತದೆ. ಮತ್ತೆ ವಾಹನಗಳು ಸಂಚಾರ ಮಾಡ್ಬೇಕಾದ್ರೆ ವೆಹಿಕಲ್ಸ್ ಹುಷಾರಾಗಿ ಓಡಿಸ್ಬೇಕು. ನಿಮ್ಗೆ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಬೈಕ್ ತಗೊಳ್ಳೋದಕ್ಕೆ ಬೈಕ್ನ ವಾಹನ ಯೋಗ ಎಲ್ಲ ಬರುತ್ತೆ. ಆದರೆ ಅದನ್ನ ಓಡಿಸೋ ವಿಚಾರದಲ್ಲಿ, ಆ ಬೈಕ್ ರೈಡ್ ಮಾಡ್ಬೇಕಾದ್ರೆ, ಆಮೇಲೆ ಪ್ರೀತಿ ಪ್ರೇಮ ಸ್ತ್ರೀಯರ ವಿಚಾರದಲ್ಲಿ, ಹೆಣ್ಮಕ್ಳ ವಿಚಾರದಲ್ಲಿ ಎಲ್ಲವೂ ಸ್ವಲ್ಪ ಸ್ವಲ್ಪ ಎಚ್ಚರಿಕೆಯಿಂದ ನೀವು ನೋಡ್ಕೋಬೇಕಾಗ್ತದೆ. ನಿಮ್ಮ ಮೇಲೆ ಆಪಾದನೆ ಬರೋದು, ಜಗಳ ಆಗೋದು, ಹೊಡೆದಾಟ ಬಡದಾಟ ಆಗ್ತಕ್ಕಂಥ ಚಾನ್ಸಸ್ ಇರುತ್ತದೆ. ಹಾಗಾಗಿ ಅದು ಬಿಟ್ಟರೆ ಉದ್ಯೋಗಕ್ಕಾಗ್ಲಿ ಎಜುಕೇಶನ್ಗಾಗ್ಲಿ ಅದ್ಭುತವಾದ ಯೋಗ ಇದೆ. ಆ ಖಂಡಿತವಾಗ್ಲೂ ಎಜುಕೇಶನ್ ಮಾಡೋರ್ಗಾಗ್ಲಿ, ಆ ಬಿಸ್ನೆಸ್ ಮಾಡೋರ್ಗಾಗ್ಲಿ, ಕೆಲ್ಸಕ್ಕೆ ಹೋಗೋರ್ಗಾಗ್ಲಿ, ಯಾರಾದ್ರೂ ಕೆಲ್ಸಕ್ಕೆ ಹುಡುಕ್ತಾ ಇದ್ರೆ ಖಂಡಿತವಾಗ್ಲೂ ಈ ಮೇಷ ಲಗ್ನ ಅಥವಾ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ ತಿಂಗಳಲ್ಲಿ ಕೆಲಸ ಸಿಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಅಥವಾ ನಿಮಗೆ ಕೆಲಸದಲ್ಲಿ ಸ್ವಲ್ಪ ಲಾಭ ಜಾಸ್ತಿ ಆಗ್ತಕ್ಕಂಥದ್ದು, ಕೆಲಸದಿಂದ ಬರ್ತಕ್ಕಂಥ ದುಡ್ಡಿಂದ ಸ್ವಲ್ಪ ನೀವೇನಾದ್ರೂ ಒಂದು ವಸ್ತು, ಒಳ್ಳೆ ವಸ್ತು ಖರೀದಿ ಮಾಡ್ತಕ್ಕಂಥದ್ದು, ಸೇವಿಂಗ್ಸ್ ಆಗ್ತಕ್ಕಂಥದ್ದು ಎಲ್ಲಾನು ಖಂಡಿತವಾಗ್ಲೂ ಇರುತ್ತೆ. ವಿಶೇಷವಾಗಿ ಅಶ್ವಿನಿ ನಕ್ಷತ್ರದವ್ರಿಗೆ ಸ್ವಲ್ಪ ಸಂಚಾರ ಜಾಸ್ತಿ ಇರುತ್ತೆ. ತೀರ್ಥಕ್ಷೇತ್ರಗಳು, ದೇವಸ್ಥಾನಗಳು, ಆ ಈ ತರ ಒಂದು ಯೋಗ ಜಾಸ್ತಿ ಇರುತ್ತೆ. ಅದೇ ರೀತಿ ಅಶ್ವಿನಿ ನಕ್ಷತ್ರದವರಿಗೆ ಅಶ್ವಿನಿ ನಕ್ಷತ್ರಾಧಿಪತಿ ಕೇತು ಆರನೇ ಭಾವದಲ್ಲಿರ್ತಕ್ಕಂಥದ್ದು ಸ್ವಲ್ಪ ಪ್ರಾಫಿಟ್ ಪ್ರಾಫಿಟ್ ವಿಚಾರದಲ್ಲಿ ಹೆಚ್ಚು ಲಾಭ ಆಗ್ತಕ್ಕಂಥದ್ದು, ಬಿಸ್ನೆಸ್ ವಿಚಾರದಲ್ಲಿ, ಪ್ರಾಪರ್ಟಿ ವಿಚಾರದಲ್ಲಿ ಸ್ವಲ್ಪ ಲಾಭ ಆಗ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗ್ತದೆ. ನಂತರ ಅದೇ ರೀತಿ ಸ್ವಲ್ಪ ಆರೋಗ್ಯ ಹುಷಾರು ನೋಡ್ಕೋಬೇಕು. ಸಿಕ್ಕಾಪಟ್ಟೆ ಸಂಚಾರ ಆಗಿ ಬಾಡಿ ಎಕ್ಸಸ್ ಆಫ್ ಹೀಟ್ ಆಗ್ತಕ್ಕಂಥದ್ದು ಇರ್ತದೆ. ಸ್ಕಿನ್ ಅಲರ್ಜಿ ಆಗ್ತಕ್ಕಂಥ ಚಾನ್ಸಸ್ ಸಹ ಬರ್ತಾ ಚಾನ್ಸಸ್ ಇರ್ತದೆ. ಗ್ಯಾಸ್ಟ್ರಿಕ್ ಆಗ್ತಕ್ಕಂಥದ್ದು ಸಹ ಇರ್ತದೆ. ಅದೊಂದು ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕಾಗ್ತದೆ. ಇನ್ನು ಸಂಪೂರ್ಣವಾಗಿ ವರ್ಷ ಪೂರ್ತಿ ಗುರುಬಲ ಇರೋದ್ರಿಂದ ಶುಭ ಕಾರ್ಯಗಳಿಗೆ ಖಂಡಿತವಾಗ್ಲೂ ಅನುಕೂಲ ಇರುತ್ತೆ. ಇಲ್ಲಿ ಏನಾಗ್ತದೆ, ಎರಡನೇ ಮನೆ ಅಧಿಪತಿ ಮತ್ತೆ ಅಷ್ಟಮಾಧಿಪತಿ ಶುಕ್ರ ಆಗಿರೋದ್ರಿಂದ ಶುಕ್ರ ತನ್ನ ಸ್ವಂತ ಮನೆಗೇನೆ ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಮೇಷ ಲಗ್ನದವರಿಗೆ ಏಳನೇ ಭಾವಕ್ಕೆ ಬರೋದ್ರಿಂದ, ಗುರುಬಲನೂ ಇರೋದ್ರಿಂದ ಮದುವೆಗೆ ವಿಚಾರಕ್ಕೆ ಯಾರಾದ್ರೂ ಮದುವೆಗೆ ಹೆಣ್ಣು ನೋಡ್ತಾ ಇದ್ರೆ ಗಂಡು ಮಕ್ಕಳು, ಹೆಣ್ಮಕ್ಳು ಗಂಡು ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ಈ ರೀತಿಯ ಒಂದು ಮಾತುಕತೆ ಕೂತ್ಕೊಳ್ಳೋದು ಅಥವಾ ಮಾತಾಡ್ಕೊಳ್ತಕ್ಕಂಥದ್ದು, ಆ ಮದುವೆಗೆ ಮೂವ್ ಮಾಡ್ತಕ್ಕಂಥದ್ದು ಎಲ್ಲಾ ಒಂದು ಯೋಗ ಸೆಪ್ಟೆಂಬರ್ ತಿಂಗಳಲ್ಲಿ ಯೋಗ ಇದೆ ನಿಮ್ಗೆ. ಶುಕ್ರ ಸೆಪ್ಟೆಂಬರ್ ಹತ್ತೊಂಬತ್ತರಿಂದ ಆಚೆಗೆ ಮ್ಯಾರೇಜ್ ವಿಚಾರಕ್ಕೆ, ಮದುವೆ ವಿಚಾರಕ್ಕೆ ಯಾರ ಆಕ್ಚುಲಿ ನೋಡೋಕೋದ್ರೆ ಇವಾಗ ಸ್ವಲ್ಪ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಹತ್ತೊಂಬತ್ತರಿಂದ ಆಚೆಗೆ ಈ ಮೇಷ ಲಗ್ನ mesharashi ಯಲ್ಲಿ ಹುಟ್ಟತಕ್ಕಂಥವ್ರಿಗೆ ವಿಶೇಷವಾಗಿ ಅಶ್ವಿನಿ ನಕ್ಷತ್ರ, ಈ ಎಲ್ಲ ಆಲ್ಮೋಸ್ಟ್ ಮೂರು ನಕ್ಷತ್ರದವ್ರಿಗೂ ಈ ಪ್ರೀತಿ ಪ್ರೇಮ ಆಗ್ತಕ್ಕಂಥದ್ದು, ಲವ್ ಆಗ್ತಕ್ಕಂಥದ್ದು, ಅಫೇರ್ ಇಟ್ಕೊಳ್ತಕ್ಕಂಥದ್ದು, ಮದುವೆಗೆ ಸಕ್ಸಸ್ ಆಗ್ತಕ್ಕಂಥದ್ದು, ಇವೆಲ್ಲ ಸ್ವಲ್ಪ ಚಾನ್ಸಸ್ ಜಾಸ್ತಿ ಇರುತ್ತೆ ಶುಕ್ರ ಏಳನೇ ಭಾವಕ್ಕೆ ಬರ್ತಾ ಇರೋದ್ರಿಂದ. ಹಾಗಾಗಿ ಶನಿ ಬಲ ಅಂತೂ ಅದ್ಭುತವಾಗಿದೆ ಹನ್ನೊಂದನೇ ಭಾವದಲ್ಲಿ. ಗುರು ಕುಜ ಭವಿಷ್ಯ ಎಲ್ಲ ಚೆನ್ನಾಗಿದೆ. ಬುಧಾದಿತ್ಯ ಯೋಗ ಸಿಗುತ್ತೆ ನಿಮಗೆ, ಒಳ್ಳೆ ಫಲ ಬರುತ್ತೆ. ಎಜುಕೇಶನ್ ವಿಚಾರದಲ್ಲಿ ಸ್ವಲ್ಪ ಟ್ರಿಪ್ ಜಾಸ್ತಿ, ಸಂಚಾರ ಜಾಸ್ತಿ ಆಗ್ತದೆ. ಆದರೆ ಹನ್ನೆರಡನೇ ಭಾವದಲ್ಲಿ ರಾಹು ಇರ್ತಕ್ಕಂಥದ್ದು ತುಂಬಾ ಲಾಂಗ್ ಡ್ರೈವ್ ಹೋಗ್ತಕ್ಕ ಹೋಗೋದ್ರಿಂದ ಆರೋಗ್ಯ ಸಮಸ್ಯೆಗಳು ಬರ್ತಕ್ಕಂಥ ಚಾನ್ಸಸ್ ಇರ್ತದೆ. ನೀರಿನ ನೀರಿನ ಕಡೆ ಜಾಸ್ತಿ ಹೋಗಿ ಸ್ವಲ್ಪ ಅಲ್ಲಿ ಕಾಲ ಕಳೆದ್ರಿಂದ ತೊಂದರೆಗಳು ಸಿಕ್ಕಾಕೊಳ್ತಕ್ಕಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ನೀವು ಟ್ರಿಪ್ ಹೋಗಬೇಕಾದ್ರೆ ಹುಷಾರಾಗಿರ್ಬೇಕಾಗ್ತದೆ. ಆ ಮೇಷಲಗ್ನ ಅಥವಾ mesharashi ಯವರಿಗೆ ಆ ಕ ಒಂದು ವಿಚಾರ ಏನಪ್ಪಾ ಅಂದ್ರೆ, ವಿಶೇಷವಾಗಿ ಈ ಲಗ್ನ ಲಗ್ನಾಧಿಪತಿ ಮೂರಕ್ಕೂ ಇರೋದ್ರಿಂದ ಮೂರನೇ ಮನೆಯ ಅಧಿಪತಿ ಬುಧ ಇಲ್ಲಿ ತನ್ನ ಸ್ವಂತ ಮನೆಗೆ ಬರೋದ್ರಿಂದ ತರೋದ್ರಿಂದ ಹೆಚ್ಚಾಗಿ ನೀವು ವಿಷ್ಣು ಸಹಸ್ರನಾಮ ಕೇಳತಕ್ಕಂಥದ್ದು, ಫೋನಲ್ಲಿ ವಿಷ್ಣು ಪೂಜೆಗಳನ್ನ ಮಾಡ್ತಕ್ಕಂಥದ್ದು. ಹನ್ನೆರಡನೇ ಮನೆಯಲ್ಲಿ ರಾಹು ಇರೋದ್ರಿಂದ ಆ ಏನಾಗ್ತದೆ, ಇದು ಸ್ವಲ್ಪ ನಾಗರ ಆರಾಧನೆ, ಆ ನಾಯಿ ಸಾಕೊಳ್ತಕ್ಕಂಥದ್ದು, ನಾಯಿಗಳಿಗೆ ಊಟ ಹಾಕ್ತಕ್ಕಂಥದ್ದು, ಇವೆಲ್ಲವೂ ಸಹ ಅನುಕೂಲ ಮಾಡಿಕೊಡುತ್ತೆ. ಆದರೆ ಮೇಷ ಲಗ್ನನ mesharashi ನ ಶನಿ ಮೂರನೇ ದೃಷ್ಟಿಯಿಂದ ನೋಡ್ತಾ ಇರೋದ್ರಿಂದ ನಿಮ್ಮ ಮೇಲೆ ಸ್ವಲ್ಪ ದೊಡ್ಡವರ ಗಮನ ಇರುತ್ತೆ. ನೀವೇನೇ ತಪ್ಪು ಸಣ್ಣ ಪುಟ್ಟ ತಪ್ಪು ಮಾಡಿದ್ರು ಬೇರೆ ಸಿಕ್ಕಾಕೊಳ್ತಕ್ಕಂಥದ್ದು, ಅವ್ರ ಕೈಯಲ್ಲಿ ನೀವು ಒಂದಷ್ಟು ಪಾ ನೀತಿ ಪಾಠ ಕಲೀತಕ್ಕಂಥದ್ದು, ಅಥವಾ ತ ತುಂಬಾ ಹೆಡೇಕ್ ಬರ್ತಕ್ಕಂಥ, ತಲೆನೋವು ಬರ್ತಕ್ಕಂಥದ್ದು, ಇವೆಲ್ಲವೂ ಸಹ ಚಾನ್ಸಸ್ ಇರ್ತದೆ. ಸೊ ಹಾಗಾಗಿ ಆ ಬಿ ಪಿ ಬ್ಲಡ್ ಪ್ರೆಷರು ನಿಮ್ಗೆ ಏರುಪೇರು ಆಗ್ತಕ್ಕಂಥದ್ದು, ಬಾಡಿಲಿ ವಾತ ಬ್ಯಾಲೆನ್ಸ್ ಆಗ್ತಕ್ಕಂಥದ್ದು, ಏರ್ ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ತಕ್ಕಂಥದ್ದು, ಇದೆಲ್ಲನೂ ಸಹ ಇರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ನೀವು ಸಂಚಾರ ಮಾಡ್ಬೇಕಾದ್ರೆ ಹುಷಾರಾಗಿರ್ಬೇಕು. ಹೊರಗಡೆ ಹೋಗೋದ್ರಿಂದನೂ ಈ ಸಮಸ್ಯೆಗಳೆಲ್ಲ ಸಿಕ್ಕಾಕೊಳ್ತಕ್ಕಂಥ ಪರಿಸ್ಥಿತಿ ಇರ್ತದೆ. ದುಡ್ಡು ಎರಡನೇ ಮನೆ ಅಧಿಪತಿ ಶುಕ್ರ ಹತ್ತೊಂಬತ್ತಕ್ಕೆ ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ತನ್ನ ಸ್ವಂತ ಮನೆಗೆ ಬರ್ತಾ ಇದ್ದಾನೆ. ಗುರು ಸಹ ಇಲ್ಲಿ ಎರಡನೇ ಭಾವದಲ್ಲಿರೋದ್ರಿಂದ ಪಿತ್ರಾರ್ಜಿತ ಆಸ್ತಿ ಖಂಡಿತ ಸಿಗುತ್ತೆ. ಯಾರಿಗಾದ್ರೂ ಪಿತ್ರಾರ್ಜಿತ ಆಸ್ತಿ ಬರ್ಬೇಕಿದ್ರೆ ಕೋರ್ಟು ಕೇಸು ಕಚೇರಿಗಳ ಓಡಾಡ್ತಾ ಇರೋ ಸ್ವಲ್ಪ ಅನುಕೂಲ ಆಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಪ್ರಾಫಿಟ್ ಸ್ವಲ್ಪ ಹೆಚ್ಚು ಧನಲಾಭ ಉಂಟಾಗ್ತದಿರ್ತದೆ. ಆದರೆ ಈ ಪ್ರೀತಿ ಪ್ರೇಮ ಹುಷಾರ್ ಈ ವಿಚಾರಗಳಲ್ಲಿ ಹುಷಾರಾಗಿರ್ಬೇಕು. ಅನೈತಿಕ ಸಂಬಂಧಗಳಲ್ಲಿ ಹುಷಾರಾಗಿರ್ಬೇಕು. ಅದು ನಿಮ್ಗೆ ಏನಾಗ್ತದೆ, ನಿಮ್ಮ ವಿಚಾರ ಎಲ್ಲ ಬಯಲಿಗೆ ಬರ್ತಕ್ಕಂಥ ಚಾನ್ಸಸ್ ಇರ್ತದೆ. ಅಥವಾ ಸಣ್ಣ ಪುಟ್ಟ ವಿಚಾರಕ್ಕೆ ಸಿಕ್ಕಾಕೊಂಡು ಸ್ವಲ್ಪ ನಿಮ್ಮ ಪ್ರೆಸ್ಟೀಜ್ ಹಾಳಾಗ್ತಕ್ಕಂಥ ಸಮಸ್ಯೆ ಇರುತ್ತೆ. ಬೈಕ್ ಸಂಚಾರ, ಟ್ರಿಪ್ ಹೋಗ್ಬೇಕಾದ್ರೆ ಆರೋಗ್ಯ ಹುಷಾರಾಗಿ ನೋಡ್ಕೋಬೇಕು. ಏನಾದ್ರು ಸಣ್ಣ ಪುಟ್ಟ ಆ ದೇಹಕ್ಕೆ ತೊಂದರೆ ಆಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಸೊ ಹಾಗಾಗಿ ಗುರುಬಲ ಇದೆ, ಶುಭ ಕಾರ್ಯಗಳು ಮಾಡ್ಕೋಬಹುದು, ವೆಹಿಕಲ್ಸ್ ತಗೋಬಹುದು, ಮನೆ ಖರೀದಿ ಮಾಡ್ಬೋದು, ಭೂಮಿ ವಿಚಾರಕ್ಕೆ ಯಾವ ಯೋಗ ಇದೆ, ಎಜುಕೇಶನ್ಗೂ ಯೋಗ ಇದೆ. ಆರೋಗ್ಯ, ಲಾಂಗ್ ಡ್ರೈವು, ಟ್ರಿಪ್ ಹೋಗ್ತಕ್ಕಂಥದ್ದು, ವೆಹಿಕಲ್ಸ್ ಅಲ್ಲಿ ಸಂಚಾರ ಮಾಡ್ಬೇಕಾದ್ರೆ ಹುಷಾರಾಗಿರೋದು, ಮತ್ತೆ ಈ ಲವ್, ಪ್ರೀತಿ ಪ್ರೇಮ ಈ ವಿಚಾರಗಳಲ್ಲಿ ಮಾನಹಾನಿ ಆಗ್ತಕ್ಕಂಥ ಸಮಸ್ಯೆ ಇರ್ತದೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಅದು ಬಿಟ್ರೆ ಇನ್ನು ರಾಹು ಕಂಡೀಷನ್ ಚೆನ್ನಾಗಿಲ್ಲ ಜಾತಕದಲ್ಲಿ. ಸೊ ಹುಷಾರಾಗಿ ದುರ್ಗಾದೇವಿ ಆರಾಧನೆ ಮಾಡಿ, ದೇವಿ ಆರಾಧನೆ ಮತ್ತೆ ವಿಷ್ಣು ಸಹಸ್ರನಾಮ, ವಿಷ್ಣು ಪೂಜೆಗಳು ಮಾಡೋದ್ರಿಂದ ಈ ಒಂದು ಸೆಪ್ಟೆಂಬರ್ ತಿಂಗಳು ಸ್ವಲ್ಪ ನಿಮ್ಗೆ ಅನುಕೂಲ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಹಾಗಾಗಿ ನೋಡ್ಕೊಳ್ಳಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೇದಾಗಲಿ.